So today's vlog with my Sushma Z Z Z. So ಏನಂತ ಹೇಳಿದರೆ, ಸೊ ಬಸ್ಸಿನ journey with two solo girls ಒಟ್ಟಿಗೆ ಹೇಗಿರುತ್ತೆ, ಹೆಂಗೆ, ಏನೇನು ಕಿತಾಪತಿ ಅಂತ ನೋಡೋಣ. ಜಸ್ಟ್ ಮೆಜೆಸ್ಟಿಕ್ಕಿಂದ ಇವಾಗ ನಮ್ಮ ಊರಿಗೆ ಹೊರಟಿದ್ದೇವೆ, ಬೆಂಗಳೂರು ಟು ಮ್ಯಾಂಗ್ಳೂರಿಗೆ. ಸೊ ಫಸ್ಟ್ ಸೌತೆಕಾಯಿ ಸೌತೆಕಾಯಿ
ಚಿಪ್ಸ್ ಆಯ್ತು ಈಗ ಸೌತೆಕಾಯಿ.
So solo travel by window side with song, very beautiful. Childhood memories ಯಾರಿಗೆಲ್ಲ ಇದು ಏನು ಅಂತ ಗೊತ್ತಂತ ಸೊ ಕಮೆಂಟ್ ಮಾಡಿ. ಏನಿದು ಸುಷ್ಮಾ? ಇಮ್ಲಿ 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 ಜಸ್ಟ್ ಲೈಕ್ ಸೊ ಹೀಗೆ ತೆಗ್ದು ಹೀಗೆ ತಿನ್ನೋದು ಕಾಮನ್, ಬಟ್ ಇದನ್ನ ತಿನ್ನೋಕೆ ಇನ್ನೊಂದು ಟೆಕ್ನಿಕ್ ಇದೆ. ಎಲ್ಲರೂ ಗಲೀಜು ಅಂತೆಲ್ಲ ಕಮೆಂಟ್ ಹಾಕ್ಲಿಕ್ಕಿಲ್ಲ. ಹ್ಮ್ ಆಗಿದೆ. ನೀನ್ ಹೇಗೆ ತಿನ್ನೋದು? ಅವಳು ನೋಡಿ ನೋಡಿ, ಇದೇ ಮಾಡುದು ಕಿತಾಪತಿ ಇಡೋದು ಇಲ್ಲ. ಹಾಗೆ ತಿನ್ಬೇಡಿ, ಹೀಗೆ ತಿನ್ನಿ. ಹ್ಮ್ ಹ್ಮ್ ಹ್ಮ್
ಲೈಟ್ ಹೋಯ್ನ ಆಯ್ತು ಇತ್ತೇನೆ ಕರೆಂಟ್ ಹೋಯ್ನ.
ಬಸ್ಸಲ್ಲಿ ಕೂತ್ರೆ ಹೀಗೆ ಅಲ್ಲಿ ನೋಡು, ಇಲ್ಲಿ ನೋಡು. ಸೊ ಒಂದು ಸಾಂಗ್ ನೆನಪಾಗುತ್ತೆ, ಅಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು. ರಟ್ಟಿತು ರಟ್ಟಿಸಿದ್ಲು ನೋಡಿ. ಗೂಡು ನಿದ್ದೆ ಇಲ್ದಿರೋ ಡ್ಯೂಟಿಯಿಂದ ಬಂದು ಮುಖಗಳು ನೋಡಕ್ಕಾಗ್ತಿಲ್ಲ. So let's go to break time. So ಈ ಹುಡುಗಿಗೆ ಟೀ ಐಸ್ ಕ್ರೀಮ್ ಬಿಟ್ರೆ ಮತ್ತೆ ಲೈಫೇ ಇಲ್ಲ. ಇಲ್ಲಿ ನೋಡಿ,
ಐಸ್ ಕ್ರೀಮ್ ಅದು ಬಡಸ್ಬಾರ್ದು. ಅವ ನಿಕೋ ನಿಕೋ
ಈ ತರ ಜೊ ಇಂಚನಾ ಓಲವ್
ನಿಮ್ಮ ಫೇವರೇಟ್ ಹೀರೋಯಿನ್ ಯಾರು?
ಕಿಪಿ ಕೀರ್ತಿ.
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ.
ಓಲವ್
ಎಂತ ಬಡಿಸ್ಕೊ ಈಗ ಪಿಸ್ತಾನ
ಎಂಕ್
ಚಾಕ್ಲೇಟ್
ಹೂ ಸೊಕ್ಕಿಯಾ ವೆನಿಲಾ
ಏ ಪಿಸ್ತಾನ ಎಲ್ಲಿನ ಎಲ್ಲಿನ
ರಡ್ಡೇಪು ನನ್ನ ಕೋನು ಎಂತ
ನಮ್ಗೊಂದು ಕೊಡ್ಸೋಗ್ತಾರಾ?
ಎರಡೇ ಕೋನು
ಎರಡೇ
ಎರಡೇ ಕೋನು ಉಳಿದಿದೆ. ಸ್ಟ್ರಾಬೆರಿ ಬಿಡ, ವೆನಿಲಾ ವೆನಿಲಾ. ಹ್ಮ್ ಹಾ ತಗೊಳ್ಳಿ,
ತಗೊಳ್ಳಿ ತಗೊಳ್ಳಿ.
ಅದಕ್ಕೇನು.
Guys ice cream
ಈ ಹುಡುಗಿಗೆ ಒತ್ತು ಗೊತ್ತು ಅನ್ನೋದಿಲ್ಲ, ಐಸ್ ಕ್ರೀಮ್ ಟೀಗೋಸ್ಕರ ಅಲ್ಲ.
ಹಾ
Ice cream tea
ಹೌದೌದಲ್ಲ,
ice cream ಟೀಗೊಂದು ಒತ್ತು ಗೊತ್ತಿರಬಾರ್ದಾ?
ಐಸ್ ಕ್ರೀಮ್ ತಿನ್ಬೇಕು ಅಷ್ಟೇ.
Vanilla butterscotch. So guys, ನಿಮಗೆ ಯಾವ ಫೇವ್ರೆಟ್ ಐಸ್ ಕ್ರೀಮ್ ಅಂತ ಕಮೆಂಟ್ ಮಾಡಿ. ಸೊ ಟೈಮ್ ಎಷ್ಟಾಗಿದೆ ಸುಷ್ಮಾ?
ಟೈಮ್ ಎಂಟು ಆರು.
ಎಂಟು ಆರಲ್ಲಿ ಐಸ್ ಕ್ರೀಮ್ ತಿಂತಿದ್ದೇವೆ. ಸೊ ಏನಂದರೆ ಸ್ನ್ಯಾಪ್ ಲವರ್ ನೋಡಿ, ಏನು ತಿನ್ಲಿಕ್ಕೆ ಗೊತ್ತಿಲ್ಲ, ಸ್ನ್ಯಾಪ್ ಹಾಕಿ ಆಯ್ತು ನೋಡಿ.
ಆಯ್ತು, ಸ್ನ್ಯಾಪ್ ಹಾಕಿ ಆಯ್ತು.
ಸೊ ಟ್ಯಾಗ್ that snap ಲವರ್ಗೆ tag ಮಾಡಿ ನೋಡಿ. ಕೆಂಪ್ಯಾ ನನ್ನನ್ನೇನು ತೆಗೀತಿಲ್ಲ, ತೆಗಿತಿರೋದು ಐಸ್ ಕ್ರೀಮ್ನ. ಏನು ತಗೊಳ್ಳಿಕ್ಕೆ ಗೊತ್ತಿಲ್ಲ, ಏನು ತಿನ್ಲಿಕ್ಕೆ ಗೊತ್ತಿಲ್ಲ, ಕೂರ್ಲಿಕ್ಕೆ ಗೊತ್ತಿಲ್ಲ, ನಿಲ್ಲಿಕ್ಕೆ ಗೊತ್ತಿಲ್ಲ, ಸ್ನ್ಯಾಪ್ ಹಾಕಿ ಆಯ್ತು. ಸೊ
ಸೋಗಿ ಇದಾಗೈತಿ ತಿಂತೀನಿ.
ತಿನ್ನೋದಷ್ಟೇ ಅಂತ. ಹಾಂ, ಸ್ಪೂನು ಸ್ಪೂನ್ ಬೇಕಂತೆ. ಇಬ್ರು ಫ್ರೆಂಡ್ಸ್ ಟ್ರಾವೆಲ್ ಮಾಡಿದ್ರೆ ನೋಡಿ, ತಿನ್ನೋದು, ಬಿತ್ಕೊಳ್ಳೋದು, ಸಾಂಗ್ ಕೇಳೋದು, ಮೊಬೈಲ್ ಒತ್ತೋದು, ಹೋಗೋದು. ಅದ್ರಲ್ಲಂತೂ ಕಿಟಕಿ ಬದಿಯಲ್ಲಿ ಸಾಂಗ್ ಕೇಳ್ಕೊಂಡು ಟ್ರಾವೆಲ್ ಮಾಡೋದ್ರಲ್ಲಿ ಇರೋ ಸುಖ ಐಸ್ ತಿಂದಷ್ಟು ಸುಖ. ಮತ್ತೆ ಮಾತಾಡಿ ಏನಾದ್ರು.
ಕೋನಲ್ಲಿ ಕೋನ್ ಕೈಯಲ್ಲಿರುವಾಗ ಮಾತು ಬರ್ತಿಲ್ಲ.
ಹಾ,
ಹ್ಮ್
ಯಮ್ಮಿ. ಸೊ ಐಸ್ ಕ್ರೀಮ್ ಆಯಿತು, ಈಗ ಜ್ಯೂಸು ವಿತ್ ಬಿಸ್ಕೆಟ್ ಆ್ಯಂಡ್ ಇನ್ನೊಂದು ಸ್ಪೆಷಲ್ ಇದೆ, ಆಲ್ ಫೇವ್ರೆಟ್ ನೈಂಟೀಸ್ ಕಿಡ್ನ ಫೇವ್ರೆಟ್ ಏನಂತ ಗೆಸ್ ಮಾಡಿ. ಗೆಸ್ ಏನು ಮಾಡ್ತೀರಾ, ನಾನೇ ಹೇಳ್ತೀನಿ. It is Alcoa.
khoa.
So ಯಾರಿಗೆಲ್ಲ ಆಲ್ಕೋವಾ ತುಂಬ ಇಷ್ಟ ಇತ್ತು ಅಂತ ಕಮೆಂಟ್ ಮಾಡಿ.
ಆಲ್ಕೋಹಾಲ್ ಅಲ್ಲ ಆಯ್ತಾ?
ಆಲ್ಕೋಹಾಲ್ ಆಲ್ಕೋಹಾಲ್ ಅಲ್ಲ, ಆಲ್ಕೋವಾ ಕೋವಾ. ಪಕ್ಕ ಏನು ಕಮೆಂಟ್ ಬರಲಿಲ್ಲ ಅಂದರೂ ಒಂದು ಕಮೆಂಟ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಅದೇನಂದ್ರೆ,
ಅಪ್ಪೋ
ಎಷ್ಟು ತಿಂತಾರಪ್ಪ ಬಕಸೂರಿಗಳು ಅಂತ. ಹೌದ್ರಿ, ನಮ್ದು ನಮ್ಮ ಇಷ್ಟ ತಿಂತೀವಿ ಅಂತ ಹೇಳಲ್ಲ. ಟ್ರಾವೆಲ್ ಮಾಡುವಾಗ ಇನ್ನೆಂತ ಮಾಡೋದು, ಊಟ ಮಾಡೋಕ್ಕಂತೂ ಮನ್ಸಿರಲ್ಲ. ಇದನ್ನೇ ತಿನ್ಕೊಂಡು ಕುಡ್ಕೊಂಡು ಜರ್ನಿನ
ಫುಡ್ಡಿ ಫುಡ್ಡಿ.
ಮುಂದುವರ್ಸೋದು. ಫುಡ್ಡೀಸ್ ನಾನಲ್ಲ, ನಾನು ಅಷ್ಟು ಕಮ್ಮಿ,
ನಾನ್ ನಾನು
ಅದು ಫುಡ್ಡಿ ಜಾಸ್ತಿ. ನಾನು ಇವ್ರ ಜೊತೆ ಸೇರಿ ಸೇರಿ ಫುಡ್ಡಿ ಆಗಿದ್ದೀನಿ.
ಮತ್ತೆ Tea lover.
ಹ್ಮ್ ಇವಳಿಗೆ ಟೀಗೂ ಮತ್ತು ಐಸ್ ಕ್ರೀಮಿಗೂ ಒತ್ತು ಗೊತ್ತು ಅನ್ನೋದು ಇರೋದೇ ಇಲ್ಲ. ಅದನ್ನ ಹೇಳಿದ್ರೆ ಅಂಗಡಿಯವರು ಕೂಡ ಏನು ಹೇಳ್ತಿದ್ದಾರೆ, ಹೌದು ಐಸ್ ಕ್ರೀಮ್ ತಿನ್ನಕ್ಕೆ ಯಾವ ಒತ್ತು ಗೊತ್ತು ಅಂತ. ಸೊ ನೋಡಿ ಆಲ್ಕೋವಾ, ಎಷ್ಟು ಟೈಮ್ ಆಯಿತು. ಹ್ಮ್ ಬಾಯಲ್ಲಿಟ್ರೆ ನೀರಂತ ಕರ್ಗೋಗುತ್ತೆ.
ಎಂಟಿಪ್ಪತ್ತೊಂದು, ಇನ್ನು ಎರಡು ಗಂಟೆ ತನಕ ಕೂತ್ಕೊಳ್ಬೇಕು.
ಮಧ್ಯರಾತ್ರಿ ಎರಡು ಗಂಟೆ ಆಗುತ್ತೆ ರೀಚ್ ಆಗೋ ಅಷ್ಟರಲ್ಲಿ ಅಂತ ನಮ್ಮ ಪ್ಲ್ಯಾನ್.
ಆಗುತ್ತೆ, ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ,
ಯಾಕಂದರೆ ಏಯ್ಟ್ ಅವರ್ ಜರ್ನಿ ಮೆಜೆಸ್ಟಿಕ್ಕಿಂದ dharmasthala ಕ್ಕೆ. ಬರೋಬ್ಬರಿ ಮುನ್ನೂರು ಕಿಲೋಮೀಟರ್ ಇರೋದು dharmasthala. ತಮಾಷೆನಾ? ಅಲ್ಲ ಅಲ್ಲ. ಸೊ ಹೋಗೋ ಅಷ್ಟರಲ್ಲಿ ಎರಡು ಗಂಟೆ ಆಗಬಹುದು ಅಂದ್ಕೊಂಡಿದ್ದೀವಿ.
ಜಾಸ್ತಿ ಆಗುತ್ತೆ.
ಸೊ ಬನ್ನಿ, ಅಲ್ಲಿ ತನಕ ಏನೇನು ಆಗ್ತದೆ.
ಇಲ್ಲಿ ಲೈಟ್ ಆಫ್ ಮಾಡಿದ್ರು, ಇಲ್ಲಿ ಲೈಟ್ ಆಫ್ ಮಾಡಿದ್ರು, ಕಾಣ್ತದಾ? ಕುಳ್ಳಿ ಅಲ್ಲಿ ಕುಳ್ಳಿ.
ಸೊ ನಮ್ಮ ಬುಡ್ಡೀಸ್ನೆಲ್ಲ ಬಿಟ್ಟು ಬರ್ತಿದೀವಿ, ಬೇಜಾರಾಗ್ತಿದೆ ನಮ್ಗಂತೂ. ನೋಡಿ, ಒಟ್ಟಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ವಿ, ಮುಖ ಮುಚ್ಕೊಂಡ್ಬಿಟ್ಲು.
பள்ளிக்கூடத்துல பாடம் படிச்சதில்ல, நாங்க நட்பு படிச்சோம். சின்ன வயசுல நாங்க அழுததில்ல, ஒன்னா சேர்ந்து சிரிச்சோம். காசுக்கு ஒரு பஞ்சம் வந்தாலும் பாசத்துக்கு பஞ்சம் இல்ல. தினம் தினம் சண்டை போட்டாலும் நெஞ்சுக்குள்ள வஞ்சம் இல்ல. என் நண்பனை போல யாரும் இல்ல இந்த பூமியில. என் நட்புக்கு தான் ஈடே.
ಜಪ್ಪು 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 ಜಪ್ಪು. ಸೊ ಚನ್ನರಾಯಪಟ್ಟಣ ರೀಚ್ ಆದ್ವಿ. ಟೈಮ್ ನೋಡಿದ್ರೆ ಒಂಬತ್ತೂವರೆ ಆಗಿದೆ. ಹುಡುಗಿ ಅಂತೂ ಫುಲ್ ಸ್ಲೀಪಿಂಗ್ ಮೂಡಲ್ಲಿದ್ದಾಳೆ. ನಿದ್ದೆ ಬಂದು ಹೋಗಿದೆ, ಮುಳುಗಿ ಹೋಗಿದೆ ಈಗ.
அமைவது அழகு அதிசயம் அற்புதம் அதுவே. அமைத்த புதல்வா புதல்வா வா புதல்வா புதல்வா.
So good day with day eleven thirty in Sakleshpur. Just good vibes. Lights off. This time to sleep. Good morning.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Good morning. So just landed on D M L. Time ಒಂದು ಮುಕ್ಕಾಲು.
नमामि शमीशान निर्वाणरूपम् विभुं व्यापकं ब्रह्मवेद.
So just landed on D M L. ಒಂದು ಮುಕ್ಕಾಲಾಗಿದೆ ಟೈಮು. ನಾವು ಎರಡು ಗಂಟೆಗೆ ರೀಚ್ ಆಗೋದು ಅಂತ ಅಂದ್ಕೊಂಡಿದ್ವಿ. ಪುಣ್ಯಕ್ಕೆ ಒಂದು ಮುಕ್ಕಾಲಿಗೆ ಬಂದು ರೀಚ್ ಆಗಿದ್ದೀವಿ. ಒಂದು ಮುಕ್ಕಾಲಿಗೆ ಬಂದು ರೀಚ್ ಆದ್ವಾ. ಒಳ್ಳೆ ನಿದ್ರೆಯಲ್ಲಿ dharmasthala ಬಂದದ್ದು ಸಮೇತ ಸೊ ಎಲ್ಲ ಡೈರೆಕ್ಟ್ dharmasthala ಬಂದಾಗಲೇ ಎಚ್ಚರಿಕೆ ಆಗಿದೆ. ಸೊ ಏನಪ್ಪ ಸಡನ್ನಾಗಿ dharmasthala ಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಊರಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ನೋಡ್ತಿದ್ದೀರಾ.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅನ್ಸ್ ನಾಳೆ ಬೆಳಗ್ಗೆ, ಅಲ್ಲ ಅಲ್ಲ ಅಲ್ಲ, ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಸಿಗುತ್ತೆ. ಸೊ ಓ ಅಲ್ಲಿ ತನಕ ಕಾಯ್ತಾ ಇರಿ. ಬಾಯ್.
व्यापकं ब्रह्मवेदस्वरूपम् निजं निर्गुण।